ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಕುಂಭ ರಾಶಿಯವರ ಒಂದು ಹಣಕಾಸಿನ ವಿಚಾರಗಳು ಯಾವ ಒಂದು ಕ್ಷೇತ್ರ ಫಲಗಳಲ್ಲಿ ಬರ್ತದೆ, ಈ ನಿಟ್ಟಿನಲ್ಲಿ ನಾವು ಹೋದಾಗ ಕುಂಭರಾಶಿಯವರಿಗೆ ಯಾವ ಒಂದು ಸ್ಟೆಬಿಲಿಟಿ ಸಿಗ್ತಕ್ಕಂಥದ್ದಿರುತ್ತೆ. ಒಂದು ವಿಚಾರ, ಕುಂಭರಾಶಿಯವರಿಗೆ ಖಂಡಿತ ಬೇಗ ನೆಲೆ ಸಿಗೋದು ಕಷ್ಟ, ಒಂದು ಪೊಟೆನ್ಷಿಯಾಲಿಟಿ ಸಿಗ್ತಕ್ಕಂಥದ್ದು ತುಂಬ ಕಷ್ಟ. ಕುಂಭರಾಶಿ ವಾಯುತತ್ವ, ಫ್ಲಕ್ಚುಯೇಟಿಂಗ್, ತುಂಬ ಫ್ಲಕ್ಚುಯೇಟಿಂಗ್ ಮೋಡ್. ಕುಂಭರಾಶಿ ಶನಿ ಅಧಿಪತ್ಯ ಇರತಕ್ಕಂಥದ್ದು ವಾಯುತತ್ವ. ಜೊತೆಗೆ ಕುಂಭರಾಶಿ 11ರ ಸ್ಥಾನ, ಇವ್ರಿಗೆ ನಾಲೆಡ್ಜ್ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ನಾಲೆಡ್ಜ್ ಯಾಗಿರುತ್ತೆ, ಆ ನಾಲೆಡ್ಜಿಂದ ಇವರಿಗೆ ಹೇಗೆ ಒಂದು ಸಂಪಾದನೆ ಇರ್ತಕ್ಕಂಥದ್ದಿರುತ್ತೆ, ಯಾವ ಕ್ಷೇತ್ರ ಫಲಗಳಲ್ಲಿ ಹೆಚ್ಚಿನದಾಗಿ ಇವರಿಗೆ ಮಹತ್ವ ಇರ್ತಕ್ಕಂಥದ್ದಿರುತ್ತೆ, ಹಣಕಾಸು, ವೃದ್ಧಿ, ಪೊಟೆನ್ಷಿಯಾಲಿಟಿ ಇವೆಲ್ಲವನ್ನು ನಾವು ನೋಡಬೇಕಾಗುತ್ತೆ. ಈ ಪೊಟೆನ್ಷಿಯಾಲಿಟಿ ಹೇಗೆ ಬರ್ತಕ್ಕಂಥದ್ದಿರುತ್ತೆ ಮಕರ ಅಂದರೆ ಕುಂಭರಾಶಿಯವ್ರಿಗೆ ನೋಡಬೇಕು. ಕುಂಭರಾಶಿಯವ್ರಿಗ ನೋಡಿ, ಹಣಕಾಸಿನ ವ್ಯವಸ್ಥೆಗಳಲ್ಲಿ 1, 2ರ ಸ್ಥಾನವನ್ನು ಆಡಳಿತ ಮಾಡ್ತಕ್ಕಂಥದ್ದು ಮೀನರಾಶಿ ಬರ್ತದೆ. ಮೀನರಾಶಿ ತತ್ವವನ್ನು ನೋಡ್ಕೊಳ್ಳಿ, 12ರ ಸ್ಥಾನ ದೈವಿಕವಾಗಿರ್ತಕ್ಕಂಥ ಸ್ಥಾನ. ಹಾಗೆ 6ರ ಸ್ಥಾನವನ್ನು ನೋಡಿ, 6ರ ಸ್ಥಾನ ಚಂದ್ರನ ಸ್ಥಾನ, ಅರ್ಥಾತ್ ಕಟಕ ರಾಶಿ ಸ್ಥಾನ, 4ರ ಒಂದು ಸ್ಟೆಬಿಲಿಟಿ. ಇನ್ನೊಂದು 10ರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿ. ಮಕರ ಅಂದರೆ ಕುಂಭರಾಶಿಗೆ 10ರ ಸ್ಥಾನ ಆಡಳಿತ ಮಾಡ್ತಕ್ಕಂಥದ್ದು ವೃಶ್ಚಿಕ ರಾಶಿ ಬರ್ತದೆ. ಇವೆಲ್ಲ ಸಹಿತವಾಗಿ ನೋಡಿ, ಮೀನ, ಕಟಕ ಹಾಗೆ ವೃಶ್ಚಿಕ ಇವೆಲ್ಲ ಸಹಿತವಾಗಿ ಜಲತತ್ವ ರಾಶಿಗಳು. ವೃಶ್ಚಿಕ ರಾಶಿ ನಾನು ಹೇಳ್ತಾ ಇದ್ದೀನಿ, ಮೊದಲನೇದಾಗಿ ಕುಂಭರಾಶಿಯವರು ಮ್ಯಾಕ್ಸಿಮಮ್ ನನ್ನ ಅನಾಲಿಸಿಸ್ ಪ್ರಕಾರ ಅತ್ಯಂತ ಪ್ರಬುದ್ಧಮಾನವಾಗಿರಬೇಕು, ಹಣಕಾಸಿನಲ್ಲಿ ಸ್ಟೆಬಿಲಿಟಿಯನ್ನು ಬೆಳ್ಕೋಬೇಕು ಅಂದರೆ ದೈವಿಕ ಮಾರ್ಗವನ್ನು ಅನುಸರಣೆಯನ್ನು ಮಾಡಿ. ಅರ್ಥಾತ್ ಏನು, ವೈದಿಕವಾಗಿರ್ತಕ್ಕಂಥ ವಿಚಾರಗಳು, ಹಾಗೆ ನೀವು ಜ್ಯೋತಿಷ್ಯದ ವಿಚಾರಗಳು, ಆಗ ಪೂಜಾ ಪುನಸ್ಕಾರದ ವಿಚಾರಗಳಲ್ಲಿ ಕುಂಭರಾಶಿಯವರು ಎತ್ತಿದ ಕೈಯನ್ನು ಮಾಡ್ತಕ್ಕಂಥದ್ದಿರುತ್ತೆ. This is the first stability challenging. ಕುಂಭರಾಶಿಯ ತತ್ವವನ್ನು ನೋಡ್ಕೊಳ್ಳಿ, 12ರ ಸ್ಥಾನ, 8ರ ಸ್ಥಾನ, ಹಾಗೆ 4ರ ಸ್ಥಾನ, ಇವೆಲ್ಲ ವಿಚಾರಗಳು ಅವ್ರಿಗೆ ರಿಸರ್ಚ್ ಆಗಿರ್ತಕ್ಕಂಥ ವ್ಯಕ್ತಿಗಳಾಗಿ ತೋರಿಸ್ತದೆ. ಉತ್ತಮ ವಾಗ್ಮಿಗಳು ಕೂಡ ಕುಂಭರಾಶಿಯವರು ತಿಳ್ಕೊಳ್ಳಿ. ಕುಂಭರಾಶಿಯಲ್ಲಿ ಭಾಳ ವಿಶೇಷತೆ ನಾವು ನೋಡಿದಾಗ 12 ಯಾವುದೇ ಮಾತುಗಳು ದೈವಿಕವಾಗಿರ್ತಕ್ಕಂಥ ಮಾತುಗಳು ಬರ್ತದೆ.
ಅವರಲ್ಲಿ ಆ ಒಂದು ದೈವಿಕತೆ, ರಿಸರ್ಚಲ್ಲಿರ್ತಕ್ಕಂಥದ್ದು ಇವೆಲ್ಲ ವಿಚಾರಗಳ ತೋರಿಸ್ತದೆ. ಅಷ್ಟಮ ನೋಡಿ, ವೃಶ್ಚಿಕ ರಾಶಿ ತಗೊಳ್ಳಿ. ವೃಶ್ಚಿಕ ರಾಶಿ ಬರೆದಿರ್ತಕ್ಕಂಥದ್ದು ಅಷ್ಟಮ ಸ್ಥಾನ. ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ದಶಮ ಪೊಟೆನ್ಷಿಯಾಲಿಟಿ ಬರ್ತದೆ. ಈವನ್ ರಿಸರ್ಚಲ್ಲಿ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನು ಹೊಂದಿರತಕ್ಕಂಥವರು ಕುಂಭರಾಶಿಯವರು. ವೆಲ್ತ್ ಮ್ಯಾನೇಜ್ಮೆಂಟ್ ನೋಡಿದಾಗ ಈ ಕುಂಭರಾಶಿ ಭಾಳ ವಿಶೇಷತೆಯನ್ನು ನಾವು ನೋಡಿದಾಗ ವಾಯುತತ್ವ ಹಾಗೆ ಜಲತತ್ವ ಎರಡನ್ನೂ ನೋಡಿದ್ವಿ. ಇಲ್ಲಿ ಗ್ರಹಗಳು ನೋಡಿ, ಆಡಳಿತ ಮಾಡ್ತಕ್ಕಂಥ ಗ್ರಹಗಳು ಅಷ್ಟೇ ನೋಡಿ. ಗುರು ತತ್ವ ಅಂದರೆ ಗುರು ನಕ್ಷತ್ರ, ಪೂರ್ವ ಭಾದ್ರಪದ ನಕ್ಷತ್ರ, ಉತ್ತರ ಭಾದ್ರಪದ ಶನಿಯ ತತ್ವ, ತದನಂತರ ರೇವತಿ ನಕ್ಷತ್ರ ಬುಧನ ತತ್ವ. There all ರಿಲೇಟೆಡ್ಸ್. ತುಂಬ ಜ್ಞಾನ ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥವು ನಾವು ನೋಡ್ತಾ ಇದ್ದೇವೆ. ಕುಂಭರಾಶಿ ನನ್ನ ಅನಾಲಿಸಿಸ್ ಪ್ರಕಾರ ಮ್ಯಾಕ್ಸಿಮಮ್ ಅವರು ಎಲ್ಲ ಕಡೆ ಎಲ್ಲ ಕ್ಷೇತ್ರ ಫಲಗಳನ್ನು ಓಡಾಡ್ಕೊಂಬಂದು ಬಿಸ್ನೆಸ್ಸು ಮತ್ತೊಂದು ಎಲ್ಲ ವಿಚಾರಗಳನ್ನು, ಬಿಸ್ನೆಸ್ಸು ಕೂಡ ಸ್ಟೆಬಿಲಿಟಿ ಇಲ್ದಕ್ಕಂಥಕ್ಕಂಥ ನಾವು ನೋಡ್ತೇವೆ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಒಬ್ಬೊಬ್ಬರು ಬಿಸ್ನೆಸ್ಸಲ್ಲಿ ಕ್ಲಿಕ್ ಆಗ್ಬೋದು, ಆದರೆ ಮೋಸ್ಟ್ ಪ್ರಾಬಬ್ಲಿ ದೈವಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ, ಅಧ್ಯಯನಗಳಲ್ಲಿ the most probably ಅವರ ಜೀವನ ಸಾಗ್ತಾ ಹೋಗ್ತದೆ. ಬೇಕಾದರೆ ನೋಡ್ಕೊಂಬನ್ನಿ, 80% of people they have that knowledge. ಎಲ್ಲ ರಿಸರ್ಚಲ್ಲಿರ್ತಕ್ಕಂಥದ್ದಿರುತ್ತೆ, ಇಲ್ಲ ಅಸ್ಟ್ರೋ ಒಂದು ವಿಚಾರಗಳಲ್ಲಿ, ಅಸ್ಟ್ರೋನಮಿ ವಿಚಾರಗಳಲ್ಲಿ ಇವರಿಗೆ ಯಥೇಚ್ಛವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತಾ ಬರ್ತದೆ. ಅಫ್ಕೋರ್ಸ್ ಕುಂಭರಾಶಿ ವ್ಯಾಪಾರ ವಹಿವಾಟುಗಳು ಉತ್ಕೃಷ್ಟತೆಯನ್ನು ಕೊಡೋದಿಲ್ಲ, ಖಂಡಿತವಾಗಿ ನೀವು ನೋಡ್ಕೊಂಬನ್ನಿ. ಅಷ್ಟು ಉತ್ಕೃಷ್ಟತೆ ಅವರ ಜಾತಕಗಳು ಪೊಟೆನ್ಷಿಯಾಲಿಟಿ ಇದ್ದಾಗ ಮಾತ್ರ ಬಿಸ್ನೆಸ್ ಕ್ಲಿಕ್ ಆಗಿಬಿಡ್ತದೆ. ಇಲ್ಲ ಮ್ಯಾಕ್ಸಿಮಮ್ ಅದು ಏನು ಯಾವ ರೀತಿಯಾದಂಥ ಬಿಸ್ನೆಸ್ಗಳು ನೀವು ಈ ಗ್ರಂಥಿಗೆ ಅಂಗಡಿಗಳು, ಆ ಥರ ದೇವತಾ ಒಂದು ಮೂರ್ತಿಗಳನ್ನು ಇದನ್ನು ಮಾಡ್ತಕ್ಕಂಥದ್ದು, ಆ ಥರದ್ರಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯಗಳನ್ನು ಕುಂಭರಾಶಿಯವರು ಕಾಣ್ತಕ್ಕಂಥದ್ದು ಇರ್ತದೆ ಸ್ನೇಹಿತರೆ. 2ರ ಸ್ಥಾನ, 6ರ ಸ್ಥಾನ, 10ರ ಸ್ಥಾನ ಇವೆಲ್ಲ ಜಲತತ್ವದ ರಾಶಿಗಳು. ಅಷ್ಟಮ ಸ್ಥಾನ, ಚತುರ್ಥ ಭಾವ, 12ರ ಸ್ಥಾನಗಳು, ಇವೆಲ್ಲವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಅರ್ಥಸ್ಥಾನಗಳಲ್ಲಿ ಕುಂಭರಾಶಿಯವರು ಆಲ್ಮೋಸ್ಟ್ ಆಲ್ ದೈವಿಕವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ವೇದಾಧ್ಯಯನಗಳಾಗಿರ್ಬೋದು ನೋಡ್ಕೊಳ್ಳಿ ಬೇಕಾದರೆ ದೊಡ್ಡ ಅರ್ಚಕರು ಪುರೋಹಿತರಾಗಿರ್ತಕ್ಕಂಥ ಸಾಧ್ಯತೆಗಳು ಕುಂಭರಾಶಿಯಲ್ಲಿ ತೋರಿಸ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಕುಂಭರಾಶಿಯವರು ಎತ್ತಿದ ಕೈ ಅವರ ಜೀವನ ನೆಲೆಯನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಇನ್ನು ಯಾವುದೇ ಕ್ಷೇತ್ರ ಫಲಗಳಲ್ಲಿ ನೋಡ್ಕೊಂಬನ್ನಿ, ಕೆಲಸ ಅಷ್ಟು ಉತ್ಕೃಷ್ಟವಾಗಿರಲ್ಲ, ಕೆಲಸ ಅವ್ರು ಮಾಡೋಕ್ಕೆ ಮನಸ್ಸಿರೋದಿಲ್ಲ. 6ರ ಸ್ಥಾನ ಫ್ಲಕ್ಚುಯೇಟಿಂಗ್, ಅಲ್ಲಿ ನೋಡಿ ಕುಂಭ ಎಲ್ಲಿ 6ರ ಸ್ಥಾನ ಕೆಲಸದ ಸ್ಥಾನ ನೋಡ್ಕೊಂಬನ್ನಿ. ಮೋಸ್ಟ್ ಆಫ್ ಚಂದ್ರನ ಸ್ಥಾನ ಅಲ್ಲಿ ಅಂದರೆ ಕಟಕ ರಾಶಿ, ಅವ್ರಿಗೆ ಏನು ಮನೆಯ ವಿಚಾರಗಳಲ್ಲಿ ಮನೆಯಲ್ಲೇ ಇದ್ಕೊಂಡು ದುಡ್ಕೋಬೇಕು ಅಂದರೆ ಅವ್ರಿಗೆ ಮ್ಯಾಕ್ಸಿಮಮ್ ಏಳಿಗೆ ಸಿಗೋದು ಕಷ್ಟ.
ಅಷ್ಟಮ ಸ್ಥಾನ ಯಾರು ದಶಮ ಸ್ಥಾನವನ್ನು ಆಡಳಿತ ಮಾಡ್ತಕ್ಕಂಥದ್ದು. ಅರ್ಥಸ್ಥಾನಗಳಲ್ಲಿ ಅಷ್ಟಮ ಸ್ಥಾನ ವೃಶ್ಚಿಕ ರಾಶಿ. ರಿಲೇಟಿವ್ ತೆಗಿಬೇಕು ಇವರು, ಆಚೆ ತೆಗೆದಷ್ಟು ಕೂಡ ಇವರಲ್ಲಿ ಆಧ್ಯಾತ್ಮಿಕತೆ ಹಾಗೆ ರಿಲೇಟೆಡ್ಡು ರಿಸರ್ಚ್ ರಿಲೇಟೆಡಲ್ಲಿ ಮಾತ್ರ ಯಶಸ್ಸನ್ನು ಕಾಣ್ತಕ್ಕಂಥದ್ದು ಕುಂಭರಾಶಿಯ ತತ್ವ. ಸ್ಟಿಕಾನ ಆಯಿತು, ವಾಯುತತ್ವ ಸ್ಟಿಕಾನ ಆದರೆ ಖಂಡಿತವಾಗಿ ಇವರು ಅಲ್ಲೇ ಪರದಾಡಬೇಕಾಗ್ತದೆ. ಖಂಡಿತ ಹಣಕಾಸಿನಲ್ಲಿ ಸಮಸ್ಯೆಗಳು, ಇದರಲ್ಲಿ ತುಂಬಾ ವ್ಯತ್ಯಾಸಗಳು ಕುಂಭರಾಶಿಯಲ್ಲಿ ನಾನು ನೋಡ್ತಾ ಇದ್ದೇನೆ. ಗುರುಗಳೇ, ಈ ಏನು ಮಾಡೋದು, ನೆಲೆನೇ ಸಿಗ್ತಾ ಇಲ್ಲ. ಅಫ್ಕೋರ್ಸ್ ನೀವು ಖಂಡಿತವಾಗಿ ಈ ಥರದ ಒಂದು ವೃತ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಮೋಸ್ಟ್ ಪ್ರಾಬಬಲಿ ನಿಮಗೆ ಹಣಕಾಸಿನ ಒಂದು ವ್ಯವಸ್ಥೆಗಳು ಚಾಲನೆಯಲ್ಲಿ ಚೆನ್ನಾಗಿ ಸಿಗುತ್ತೆ. ಎಲ್ಲಿ ಕೆಟ್ಟದ್ದಿರುತ್ತೋ ಆ ಕೆಟ್ಟದ್ದನ್ನು ಇನ್ವೆನ್ಷನ್ ಮಾಡ್ತಾ ಬಂದಾಗ ನಿಮಗೆ ಕುಂಭರಾಶಿಯವ್ರಿಗೆ ಮೋಸ್ಟ್ ಪ್ರಾಬಬಲಿ ನಿಮ್ಮ ಜೀವನ ಆವಿಷ್ಕಾರವಾಗಿ ಬೆಳೀತದೆ. ಹೆಸರು ಕೀರ್ತಿ ಪ್ರತಿಷ್ಠೆ ಅಂತ ನೋಡಿದ್ವಿ. ಅಷ್ಟಮ ಸ್ಥಾನ ನೀವು ಎಷ್ಟು ಒಳಗಡೆ ಹೆಕ್ಕಿ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರೋ ಅಷ್ಟು ಕೂಡ ನೀವು ಒಂದು ಮ್ಯಾನರ್ ಅಂದರೆ ಬಿಸ್ನೆಸ್ಸನ್ನು ಅಳವಡಿಕೆ ಮಾಡ್ತಕ್ಕಂಥದ್ದು ಇರ್ತದೆ. ಅಂದರೆ ಅರ್ಥಾತ್ ನಿಮ್ಮ ಹಣಕಾಸಿನ ವ್ಯವಸ್ಥೆಗಳು ಅಷ್ಟರ ಮಟ್ಟಿಗೆ ಬೆಳೀತಕ್ಕಂಥದ್ದು ಇರ್ತದೆ. ಕುಂಭರಾಶಿ ಆಡಳಿತ ಮಾಡ್ತಕ್ಕಂಥ ಗ್ರಹಗಳನ್ನು ನಾವು ನೋಡ್ಕೊಳ್ಳಿ. ಕುಜನ ತತ್ವ, ರಾಹು ತತ್ವ, ಅಂದರೆ ಸಾರಿ ಕುಂಭರಾಶಿಯವರ ಆಡಳಿತ ಮಾಡ್ತಕ್ಕಂಥ ನಕ್ಷತ್ರಗಳನ್ನು ನೋಡಿದಾಗ ಗುರುತತ್ವ ಹಾಗೆ ಶನಿ ತತ್ವ ಜೊತೆಗೆ ಬುಧನ ತತ್ವಗಳು ಅಂತ ನೋಡಿದ್ವಿ. ಒಂದು ಗುರು ರಾಶಿ ಅಧಿಪತಿ ಮೀನ ನೋಡಿಕೊಂಡಾಗ ಗುರುತತ್ವ, ಚಂದ್ರ ಕಟಕ ರಾಶಿ ಚಂದ್ರವನ್ನು ಆಡಳಿತ ಮಾಡ್ತಕ್ಕಂಥದ್ದು ಕುಜ. ಇವೆರಡು ಮಿಕ್ಸ್ ಆಫ್ ಕಾಂಬಿನೇಷನ್ ನೋಡಿದಾಗಲೂ ಸಹಿತವಾಗಿ ನಮಗೆ ಬರ್ತಕ್ಕಂಥದ್ದು ದೈವಿಕವಾಗಿರ್ತಕ್ಕಂಥ ನೆಲೆಗಟ್ಟುಗಳು. ಇವೆಲ್ಲ ಕೂಡ ನಿಮಗೆ ತಾಂತ್ರಿಕತೆ, ತಂತ್ರಜ್ಞಾನ ಇವೆಲ್ಲ ವಿಚಾರಗಳಲ್ಲಿ ಕುಂಭರಾಶಿಯವರು ಆಲ್ಮೋಸ್ಟ್ ಆಲ್ ಅಫ್ಕೋರ್ಸ್ ಸಾಫ್ಟ್ವೇರ್ಸಲ್ಲಿರ್ತಕ್ಕಂಥವ್ರು ಇರ್ಬೋದು, ಹಾಗೆ ಆ ರಿಸರ್ಚ್ ಸೈಂಟಿಸ್ಟ್ಗಳಾಗಿರ್ತಕ್ಕಂಥವ್ರು ಇರ್ಬೋದು, ಪ್ರೊಫೆಸರ್ ಆಗಿರ್ತಕ್ಕಂಥದ್ದು, ಚತುರ್ಥ ಭಾವ ಪ್ರೊಫೆಸರ್ ಆಗಿರ್ಬೋದು. ಮ್ಯಾಕ್ಸಿಮಮ್ ನನ್ನ ನಾಲೆಜ್ ಪ್ರಕಾರ they are all like that. ಆದರೆ ಅದೇ ಥರ ಕ್ಷೇತ್ರ ಫಲಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥವ್ರು ಹೆಚ್ಚು ಕುಂಭರಾಶಿಯವರಾಗಿರ್ತಾರೆ. ಒಟ್ಟಾರೆಯಾಗಿ ಅವ್ರಿಗೆ ರಿಸರ್ಚಲ್ಲಿದ್ದಾಗಂತೂ ಅವರ ಯಶಸ್ಸನ್ನು ಕಾಣ್ತಕ್ಕಂಥದ್ದು ಹೆಚ್ಚರ ಮಟ್ಟಿಗೆ ಸಾಧ್ಯತೆ ಇರುತ್ತೆ. ಮೋಸ್ಟ್ ಪ್ರಾಬಬಲಿ ಥಿಂಕ್ ಆಧ್ಯಾತ್ಮಿಕ ದೈವಿಕತೆ ಈ ಒಂದು ಕ್ಷೇತ್ರ ಫಲಗಳು ಕುಂಭರಾಶಿಯವರಿಗೆ ಆಲ್ಮೋಸ್ಟ್ ಆಲ್ ಅವರ ಜೀವನವನ್ನು ಹೆಲ್ತ್ ಮ್ಯಾನೇಜ್ಮೆಂಟ್ ಮಾಡುತ್ತೆ. ಸಾಧ್ಯವಾದಷ್ಟು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ನೀವು ಜೀವನದಲ್ಲಿ ಫಸ್ಟ್ ಕ್ಲಾಸ್ ಆಗಿರ್ತಕ್ಕಂಥದ್ದು. ಹಾಗೆ ಸುಬ್ರಹ್ಮಣ್ಯನ ಆರಾಧನೆ, ಇವೆಲ್ಲ ವಿಶೇಷತೆಯನ್ನು ನಿಮಗೆ ಒಂದು ಪೊಟೆನ್ಷಿಯಾಲಿಟಿ ಕೊಡುತ್ತೆ, ಒಂದು ಐಡಿಯಾವನ್ನು ಕೊಡುತ್ತೆ. ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ನನ್ನ ಅನಾಲಿಸಿಸ್ ಮೋಸ್ಟ್ ಪ್ರಾಬಬಲಿ ತಪ್ಪಾಗಿಲ್ಲ ಅಂತ ನಾನು ಭಾವಿಸ್ಕೊಳ್ತಾ, ನಮ್ಮ ಚಾನಲಿನ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.